ಸ್ವಾಮಿ. ನೀನು ಬರಬೇಕು, ನನ್ನ ಹತ್ರ ಬಂದ್ಬಿಡಬೇಕು ಅಂದ್ಬಿಟ್ಟು ಈ ಥರ ನಾಟಕ ಮಾಡ್ಕೊಂಡು ಬದುಕಲ್ಲ ನಿನಗೆ ಚೆನ್ನಾಗಿ ಗೊತ್ತು ಸ್ವಾಮಿ. ನನ್ನ ಬಗ್ಗೆ ನನ್ನ ಬಗ್ಗೆ ಚೆನ್ನಾಗೆ ನಿನಗೆ ಗೊತ್ತು ಸ್ವಾಮಿ. ನನ್ನ ಬಗ್ಗೆ ನಾನು ಒಂದು ಕಾಲ ಕೂಡ ನಿನ್ನ ಹತ್ರ ನಾನು ಸುಳ್ಳಾಗಲಿ ಏನಾಗಲಿ ಏನು ಹಿಂದೆ ಹೇಳಿರ್ಬೋದು, ಸುಳ್ಳು ಪೊಳ್ಳು ಎಲ್ಲ ಆಗಿರ್ಬೋದು ಸ್ವಾಮಿ. ನಿಂದೊಂದಾಗಲಿ ನಂದೊಂದಾಗಲಿ ಏನೇನೋ ಆಗಿರ್ಬೋದು, ಏನೇನೋ ಎಂತೆಂತ ಆಗಿದೆ ಬಿಡು ಸ್ವಾಮಿ. ಸ್ವಾಮಿ, ಹಳೇದು ನೆನೆಸ್ಕೊಂಡು ನಾನು ನಿನ್ನ ಜೊತೆ ನಾನು ಜೀವನ ಮಾಡ್ಬೇಕು, ನನಗೆ ಯಾವ ಅಗತ್ಯನೂ ಇಲ್ಲ ಸ್ವಾಮಿ. ಇವಾಗ ಅಯ್ಯೋ ನಾನು ಮಾಡಲೇ ಇರ್ತೀಯಲ್ಲ, ಅಯ್ಯೋ ಅಯ್ಯಪ್ಪ ನಾನು ಹಿಂಗೆಲ್ಲ ಆಗೋಯ್ತಲ್ಲ, ನೋವು ಅನ್ಭವಿಸ್ಕೊಂಡಿಲ್ಲ ಅಂದು ಅಪ್ಪ ನಾನು ಬರಲಿ ಹಂಗೆ ಅದೆಲ್ಲ ನನಗೆ ಯಾವ ಮನಸ್ಸಿಲ್ಲ ಸ್ವಾಮಿ. ಸ್ವಾಮಿ, ನನ್ನ ಹತ್ರ ಬಂದು ನನ್ನ ಕೈ ಹಿಡಿದ್ರೆ ನಾನು ಎಲ್ಲ ಮರ್ತೋಗ್ಬಿಡ್ತೀನಿ. ನಿನಗೆ ಗೊತ್ತಿರೋ ವಿಷಯ ಅಲ್ ಆಲ್ಮೋಸ್ಟ್ ನಾನು ಎಲ್ಲ ಮರ್ತೋಗ್ಬಿಟ್ಟೆ ಸ್ವಾಮಿ. ನನಗೇನು ಗೊತ್ತಾ ಸ್ವಾಮಿ, ಮಗು ಚೆನ್ನಾಗಿರ್ಬೇಕು, ನೀನು ಚೆನ್ನಾಗಿ ನನ್ನ ಜೀವನ ಮಾಡಬೇಕು, ನೀನು ನನ್ನ ತಲೆ ಎತ್ತಿ ನಾನು ತೋರಿಸ್ಬೇಕು ಸ್ವಾಮಿ ಎಲ್ರಿಗೂ. ನೀನು ತಲೆ ಎತ್ತಿ ನಾನು ವಾಕ್ ಮಾಡ್ಕೊಂಡು ಸಂತೋಷ ಮಗು ಜೊತೆ ಹೋಗಬೇಕು, ಅದು ನನ್ನ ಆಸೆ, ನನ್ನ ಕನಸು ಸ್ವಾಮಿ. ನಿನಗೆ ಗೊತ್ತು, ಲಾಸ್ಟ್ ಟೈಮ್ ಕೂಡ ನಾನು ಹೇಳಿದ್ದೀನಿ, ತುಂಬ ಆಸೆ ಇತ್ತು. ಏನೋ ಬಂದೆ ಬಂದೆ ಏನೋ ಒಂದು ಮಿಸ್ಟೇನಿಗೆ ಆಗೋಯ್ತು, ಅದರಿಂದ ನೀನು ಹೋಗ್ಬಿಟ್ಟಿದ್ದೆ. ಆಯಿತು, ನೀನು ಬರ್ತಾ ಇದೆಯಾ, ಬಂದು ಒಳ್ಳೆ ರೀತಿಲಿ ಬಂದು ಮಗು ಜೊತೆ ಸಂತೋಷವಾಗಿ ಜೀವನ ಮಾಡ್ಕೊಂಡು ಸಂತೋಷವಾಗಿ ಬಾಳೋಣ ಬಿಡು ಸ್ವಾಮಿ. ಯಾಕೆ ಸ್ವಾಮಿ ನೀನು ತಲೆ ಕೆಡ್ಸ್ಕೊಳ್ತೀಯ ಸ್ವಾಮಿ? ನೀನು ತಲೆ ಕೆಡ್ಸ್ಕೊಂಡಷ್ಟು ನಿನಗೆ ತಲೆಗೆ ಪೆಟ್ಟಿಟ್ಟು ಸ್ವಾಮಿ. ನೀನು ಕಷ್ಟಪಟ್ಟು ಸಂಪಾದನೆ ಮಾಡುವಾಗ ಏನು ಅಗತ್ಯ ಬೇಕಾಗಿಲ್ಲ ಸ್ವಾಮಿ. ನಾನೆಲ್ಲ ಸಂಪಾದನೆ ಮಾಡಿದ್ದೀನಿ ಸ್ವಾಮಿ. ಸ್ವಾಮಿ, ನಾನು ಯಾರಿಗೂ ನಾನು ತೋರಿಸ್ಕೊಳ್ತಾ ಇಲ್ಲ ಸ್ವಾಮಿ, ಅಷ್ಟೇ. ನೀನು ತೋರಿಸ್ಕೊಡು, ನೀನು ಹೇಳಿಬಿಡ್ತೀಯ, ನಾನು ಹೇಳಲ್ಲ ಸ್ವಾಮಿ. ನನ್ನ ಮನಸ್ಸಲ್ಲಿ ಇಟ್ಕೊಳ್ತೀನಿ ಸ್ವಾಮಿ, ಅಷ್ಟೇ. ನಾನು ಎಲ್ಲರ ಹತ್ರ ಶೇರ್ ಮಾಡ್ಕೊಂಡು ಆಗಲ್ಲ ಸ್ವಾಮಿ, ಪರ್ಸನಲ್ ವಿಷಯಗಳನ್ನ ನಿನಗೆ ಗೊತ್ತಿರೋ ವಿಷಯ ನಾನು ನಿನ್ನ ಹತ್ರ ಮಾತ್ರ ಶೇರ್ ಮಾಡ್ಕೊಳ್ತೀನಿ. ಎಲ್ಲರ ಹತ್ರನೂ ಪರ್ಸನಲ್ ವಿಷಯ ಹೇಳ್ಕೊಂಬಿಟ್ರೆ ಅದು ಅದು ಗಂಡ ಹೆಂಡತಿ ಮಧ್ಯೆ ತಪ್ಪು ಸ್ವಾಮಿ. ನಾನು ಇಂಥ ತಪ್ಪುಗಳು ಮಾಡಿ ಸ್ವಾಮಿ, ಮೊದಲು ನಾನು ತಪ್ಪಾಗಿ ಹೋಗಿದ್ದೆ. ಇವಾಗ ನಾನು ಅದಕ್ಕೆ ಸ್ವಾಮಿ ಪರ್ಸನಲ್ ವಿಷಯಕ್ಕೆ ಯಾವುದು ಹೇಳೋದಿಲ್ಲ ಸ್ವಾಮಿ, ಇಂಟರ್ಫೇಟ್ ಮಾಡೋದಿಲ್ಲ. ಕೆಲವೊಂದು ವಿಷಯಕ್ಕೆ ಹೇಳ್ಬಿಡ್ತೀನಿ, ಬಟ್ ಕೆಲವೊಂದು ವಿಷಯಕ್ಕೆ ಹೇಳೋದಿಲ್ಲ ಸ್ವಾಮಿ. ನಿನಗೂ ಚೆನ್ನಾಗಿ ಗೊತ್ತು ಸದಾ. ಅಂಜಲಿ ಸ್ವಾಮಿ, ಎಷ್ಟೇ ಆಗಲಿ ಸ್ವಾಮಿ, ನಾನು ಇರೋ ಟೈಮಲ್ಲಿ ನಿನ್ನ ತಲೆ ಕೆಡ್ಸ್ಕೊಳಕ್ಕೆ ಸ್ವಾಮಿ. ಹಣ ಹಾಕಿದ್ರೆ ನಿನ್ಗೆ ಪ್ರಾಬ್ಲಮ್ ಹಾಕಿದ್ರೆ ಯಾವುದು ನಂಗೆ ತೊಂದರೆ ಕೊಡಲ್ಲ ಸ್ವಾಮಿ. ಎಷ್ಟು ಏನು ಬೇಕಾದ್ರೆ ಬಂದು ನೀ ಏನು ಬೇಕಾದ್ರೆ ಕ್ಲಿಯರ್ ಮಾಡಿ ಸ್ವಾಮಿ, ಎಲ್ಲರೂ ಕೊಡು, ಅವನ ಏನು ಬೇಡ, ಎಲ್ಲ ಹಣ ನನ್ನ ಹತ್ರ ಇದೆ ಸ್ವಾಮಿ. ನಿನ್ನ ತಲೆ ಕೆಡ್ಸ್ಕೊಳ್ಳೋ ಅಗತ್ಯನೇ ಬೇಕಾಗಿಲ್ಲ ಸ್ವಾಮಿ. ಯಾರು ಏನು ಬೇಕಾದ್ರೆ ಹೇಳ್ಕೊಳ್ಳಿ ಸ್ವಾಮಿ, ನನಗೆ ಅದ್ರ ಬಗ್ಗೆ ಥಾಟೇ ಇಲ್ಲ ಸ್ವಾಮಿ. ನೀನು ಸಂತೋಷ ನನ್ನ ಬತ್ತೆ ಬಂದು ಜೀವನ ಮಾಡ್ತೀನಿ ಸ್ವಾಮಿ, ಅಷ್ಟೇ ನಂಗೆ ಸಾಕು ಸ್ವಾಮಿ. ಯಾರು ಏನು ಬೇಕಾದ್ರೆ ಹೇಳ್ಕೊಳ್ಳಿ, ಹೆಂಗೆ ಬೇಕಾದ್ರೆ ಹೆಂಗೆ ಏನು ಬೇಕಾದ್ರೆ ಮಾಡ್ಕೊಳ್ಳಿ ಸ್ವಾಮಿ. ನಾವು ಹ್ಯಾಪಿಯಾಗಿರೋಣ ಸ್ವಾಮಿ, ನೀನು ನಾನು ಸಂತೋಷವಾಗಿರೋಣ ಸ್ವಾಮಿ. ನಾನು ಇದ್ದೀನಿ ನಿನ್ನ ಜೊತೆ ಕಾಪಾಡ್ತೀನಿ, ನಾನು ಇರ್ಬೇಕು ನಿನಗೆ ಯಾಕೆ ಸ್ವಾಮಿ? ನಾನು ಇರ್ತೀನಿ, ಮಗು ಇದೆ, ನಮ್ಮ ನನ್ನ ನಿನ್ನ ಮಧ್ಯೆ ದೇವರು ಇದ್ದಾರೆ, ಯಾಕೆ ಸ್ವಾಮಿ ತಲೆ ಕೆಡಿಸ್ಕೊಳ್ತೀಯ ಸ್ವಾಮಿ? ನನಗೆ ಎಲ್ಲ ಥರ ನೀನೇ ಸ್ವಾಮಿ, ನನಗೆ ಅದನ್ನು ಅರ್ಥ ಮಾಡ್ಕೋಬೇಕು ಸ್ವಾಮಿ. ನನಗೆ ಅರ್ಥ ಆಗಿದೆ ಸ್ವಾಮಿ, ನಿನ್ನನ್ನು ಕ್ಲೀನಾಗಿ ತನ್ನ ಹೆಂಡತಿಯಿಂದ ನಾನು ಅರ್ಥ ಮಾಡ್ಕೊಂಡಿದ್ದು ಸ್ವಾಮಿ. ಮಾತಾಡ್ಕೊಡಿದ್ರು ಮಾತಾಡ್ತಾ ಇದ್ದೆ ಸ್ವಾಮಿ ಇಷ್ಟೊತ್ತಲ್ಲಿ ಅಂದ್ರೆ ನಿನಗೆ ಅರ್ಥ ಆಗ್ಬೋದು ಸ್ವಾಮಿ. ಅರ್ಥ ಸ್ವಾಮಿ, ಯಾರು ಏನು ಬೇಕಾದ್ರೆ ಹೇಳಿ ಸ್ವಾಮಿ, ನೀನು ಸಂತೋಷವಾಗಿ ನಾನು ಇಕ್ಕ ತೋರಿಸ್ತೀನಿ ಸ್ವಾಮಿ. ಮತ್ತೊಬ್ಬರಿಗೆ ಅಲಂಕಾರ ಮಾಡಿ ನೀನು ಸಂತೋಷ ಸ್ವಾಮಿ. ಬಾಯ್ ಬಿಟ್ಟಿರ್ತೀನಲ್ಲ, ಮಾಲೆ ಹಾಕೊಂಡ್ರೆ ನೀನು ಕಾಲು ಕೊಡು ಬೇಕಾದ್ರೆ ಬೀಳ್ತೀನಿ ಸ್ವಾಮಿ. ಆದರೆ ನನ್ನ ಮಗು ನಿನ್ನ ಜೊತೆ ಅಮ್ಮನ ಜೀವನ ಮಾಡ್ಬೇಕು ಸ್ವಾಮಿ. ನನ್ನ ಆಸೆ ಕನಸು ಆಸೆ ನಿನ್ನನ್ನು ಎಲ್ಲ ತಲೆ ತೋರಿಸ್ಬೇಕು ಸ್ವಾಮಿ. ನನ್ನ ಫ್ಯಾಮಿಲಿ ವಿಚಾರ ನಿನ್ಗೆ ಬೇಕಾಗಿಲ್ಲ ಸ್ವಾಮಿ. ನನ್ನ ನಂಬಿ ಮಾತ್ರ ನೀನು ಬಾ ಸ್ವಾಮಿ, ಅಷ್ಟೇ ಸಾಕು, ಬೇರೆ ಏನು ಬೇಡ ಸ್ವಾಮಿ. ಇದ್ರ ಮೇಲೆ ನಾನು ಏನು ಹೇಳ್ಬೇಕು ನೀನೇ ಹೇಳು ಸ್ವಾಮಿ. ಇಂಥ ತಪ್ಪು ಮಾಡ್ದೆ ಹೇಳೋದು ಕ್ಷಮೆ ಕೇಳ್ತೀನಿ ಸ್ವಾಮಿ, ಬೇಕಾದ್ರೆ ನಾನು ನಿನ್ನ ಹತ್ರ. ನೀನೇ ಹೇಳು ಸ್ವಾಮಿ, ವೆಯ್ಟ್ ಮಾಡ್ತಾಯಿದ್ದೀನಿ.